ತಾಯಿ ತಂದೆ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಾರ. ಆ ಮಗನ ಮನ್ಯಾಗ ಒಂದಿನ, ಈ ಮಗನ ಮನ್ಯಾಗ ಒಂದಿನ ಅಂದ್ರ ಆ ಮಗಾರಿ ಹೆಂಗೆ ವಿಶ್ವಾಸ ಇಡವ, ಆ ಮಗಾರಿ ಹೆಂಗೆ ವಿಶ್ವಾಸ ಇಡವ, ಮತ್ತ ತಾಯಿ ತಂದೆ ಜೀವನ ರೀ ಹೆಂಗಾಗೋದು?
ಇದು ಎರಡು ಬುಟ್ಟ್ಯಾಗ ಕಾಲಿಟ್ಟು ನದ್ಯಾಗ ಹೋದಂಗ ಆತದ ನೋಡ್ರಪ್ಪ ಇದು.
ಯಾಕತ್ ಕೇಳಿದ್ರ, ಜೊಲ್ಲಾಸುರ ದೈತ್ಯ, ಡೊಲ್ಲಾಸುರ ದೈತ್ಯನ ವಿಷಯವನ್ನ ನೀ ಹಿಡಿದು ಮಾತಾಡಿದಿ.
ಯಾಕ್ರಿ ಸರ? ಹೌದ್.
ಡೊಲ್ಲಾಸುರ ದೈತ್ಯ ತಪಸ್ಸರೆ ಮಾಡಿದ.
ಹೌದ್ರಿ ಸರ.
ಅವ ಯಾರ ಭಕ್ತಿಯನ್ನು ಮಾಡಿದ?
ಪರಮಾತ್ಮನ ಕುರಿತು ಭಕ್ತಿ ಮಾಡ್ಯಾನ್ರಿ ಅವು.
ಪರಮಾತ್ಮನನ್ನ ಕುರಿತು ಪರಮಾತ್ಮನ ಒಲಿಸ್ಕೊಳ್ಳೋ ಸಲುವಾಗಿ ತಪ ಮಾಡ್ಯಾನ.
ಹೌದೌದ್.
ನೀ ದೈತರ ಪಾಲ ಹಿಡ್ದಿದ್ದಿ, ನಿನ್ನಲ್ಲಿ ಅಂತ ತಪಸ್ಸರ ಪ್ರಭಾವ ಇಲ್ಲ?
ಐತ್ರಿಲ್ಲಪ್ಪ.
ನಿನ್ನ ರಾಕ್ಷಸರಲ್ಲಿ ಅಂತ ಶಕ್ತಿವಂತರಿಲ್ಲ?
ಅದಾರ್ರಿ.
ನಿನ್ನ ದೈತರಲ್ಲಿ ಅಂತ ಶಕ್ತಿವಂತರಿಲ್ಲ?
ಹತ್.
ನೀನು ಡೊಲಾಸುರ ದೈತ ತಪಶ್ಚರ್ಯ ಮಾಡಬೇಕಾದ್ರೆ ಮೊದಲು ಪರಮಾತ್ಮನನ್ನ ಕುರಿತು ತಪಶ್ಚರ್ಯ ಮಾಡಿದ.
ಹೌದ್ ಹೌದ್ರಿ ಸರ.
ಪರಮಾತ್ಮ ಅವನ ಭಕ್ತಿಗೆ ಒಲದ ಭಗವಂತ ಬೋಳ್ಯಾಶಂಕರ ನಂಬಿದ ಭಕ್ತರಿಗೆ ಕೈ ಹಿಡಿದು ಸಲುವುದು ಅವನ ಕರ್ತವ್ಯ.
ಹೌದು.
ಅವನ ಭಕ್ತಿಗೆ ಒಲಿದು ಪರಮಾತ್ಮ ಅಂದ, ಡೊಲಾಸುರ ಇಟ್ಟ ಕಠಿಣವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡುವಂತಾದ ಕಾರಣ ಏನು?
ಹೌದು ಹೌದ್ರಿಪ್ಪ.
ಅವಾಗ ಡೊಲಾಸುರ ದೈತ ವಿಚಾರ ಮಾಡಿ
ಹಾ. ಏನ್ ಮಾಡಿದ್ರಿಪ್ಪ?
ಪರಮಾತ್ಮನಿಗೆ ಹೇಳ್ತಾನ.
ಹಾ.
ಏ ಸುಮಿರು, ಪರಮಾತ್ಮನಿಗೆ ಒಂದು ಮಾತನ್ನ ಏನ್ ಹೇಳಿದ, ನಾನು ಕೇಳುವಂತ ವರವನ್ನ ನೀ ಕೊಡ್ತೀನತ್ತ ಮೊದಲ ನನ್ನ ಕೈಯಾಗ ಕೈ ಹಾಕಿ ವಚನ ಕೊಡುವಂದ.
ಭಾಷೆ ಇಸ್ಕೊಂಡನ್ರಿ ಸರ.
ಅವಾಗ ಪರಮಾತ್ಮ ಅವನಿಗೆ ವಚನ ಕೊಟ್ಟ.
ಹಾ.
ಇಲ್ಲಿ ವಿಷಯ, ಅವಾಗ ಡೊಲ್ಲಾಸುರ ದೈತ ವರವನ್ನ ಬೇಡಾಕ ಪ್ರಾರಂಭಿಸಿದ.
ಏನ್ರಿ? ಹಾ ಹಾ.
ಅವ ಏನತ್ತ ಬೇಡನ?
ಏನ್ರಿಪ್ಪ ಅದು?
ಇವತ್ತ ಒಂದ್ 100 ಎಕರೆ ಭೂಮಿ ಬೇಡಿದ್ರ ಒಂದು ದಿನ ನಶ್ವರಾಗಿ ಹೋಗ್ತದ.
ಹೌದ್.
ಅಥವಾ ಒಂದ 10 ಒಂಟಿ ಹೇರುವಟ್ಟ
ಬಂಗಾರ ಬೆಳ್ಳಿ
ಬೇಡಿದ್ರ ಅದು ನಶ್ವರಾಗಿ ಹೋಗ್ತದ.
ಹೌದ್ರಿ ಸರ.
ನನಗ ಬೇಡಿದ್ದ ಕೊಡುವಂತ ಕಾಮಧೇನು ನನ್ನ ಹೃದಯದೊಳಗಿತ್ತಂದ್ರ
ಎಲ್ಲ ಅಲ್ಲೇ ಸಿಗ್ತದ್ರಿಪ್ಪ.
ವಿಚಾರ ಮಾಡಿ ಪರಮಾತ್ಮನಿಗಂದ, ಭಗವಂತ ನೀ ನನ್ನ ಹೃದಯದೊಳಗೆ ಬಂದು ಕುಂಡ್ರಬೇಕು, ಇದೇ ನನ್ನ ಒಂದು ವರ ಅನ್ನವು.
ಹಾ. ಹೌದ್ ಹೌದ್ರಿ ಸರ.
ನಿನ್ ತಲೆ ಮ್ಯಾಲ ಪರಮಾತ್ಮ ನೀನು ನನ್ನ ಹೃದಯದಲ್ಲಿ ಕುಂಡ್ರಬೇಕು, ನಾ ಇದು ಬೇಡುವಂತ ವರ ಅಂದ.
ಏನಾತ್ರಿ ಸರ? ಹೌದ್ರಿ ಸರ.
ನಮ್ಮ ಸುರೇಶ್ ಮಾಸ್ತರ್ ಏನಂದ, ನನ್ನ ಹೃದಯದೊಳಗೆ ಬಂದು ನೀ ಆಹುತಿ ಆಗಬೇಕು ಅಂತ ಬೇಡ ಅನ್ನತ್ತ ಅವ ಮಾತಾಡಿದ.
ಹೌದ್. ಹೌದ್ ಹೌದ್ರಿ ಸರ.
ಲಗಮವ್ವ ದ್ಯಾಮವ್ವ ಮರಗವ್ಗ ಬ್ಯಾಟ್ರಿಯನ್ನ ಏನಂತ ಕೊಡ್ತಾರ?
ಏನಾತ್ರಿ?
ಆಹುತಿ ಕೊಡ್ತಾರ.
ಹೌದ್.
ಆಹುತಿ ಕೊಟ್ರ ಅದು ಪ್ರಾಣಿ ಇರ್ತದೋ ಏನು ಹೋಗಿರ್ತದೋ?
ಹೋಗೈತ್ರಿ, ಅಲ್ಲೇ ನಿರ್ತೈತ್ರಿ.
ಪರಮಾತ್ಮನಿಗೆ ಹುಟ್ಟು ಸಾವುಗಳು ಅದಾವೇನ?
ಇಲ್ರಿಪ್ಪ.
ಮತ್ತೆ ಈ ಮಗನಿಗೆ ಬುದ್ಧಿ ಯಾವಾಗ ಬರುದು?
ಅಪ್ಪ, ಪರಮಾತ್ಮನಿಗೆ ಡೊಲ್ಲಾಸುರ ದೈತ ನನ್ನಲ್ಲಿ ಆಹುತಿ ಆಗತ್ತ ಬೇಡಿಲ್ಲ ಅವ, ಹುಚ್ಚರಂಗ್ ಮಾತಾಡಬೇಡ.
ಹೌದ್.
ಪರಮಾತ್ಮ ನನ್ನ ಹೃದಯದೊಳಗ ಸದಾವು ಕಾಲದಲ್ಲಿ ನಿನ್ನ ವಾಸಿರ್ಲತ್ತ ಬೇಡ್ಕೊಂಡನವ.
ಹೌದ್ ಹೌದ್ರಿ ಸರ.
ಮಾತ ಘಾತ ಮಾಡಬೇಡ,
ಹೌದ್.
ಮಾತ ಮೃದುವಾಗಿರ್ಬೇಕು.
ಹಾ ಹಾ.
ಹೊಟ್ಟೆ ಒಳಗೊಂದು ಹಲ್ಲಿದ್ರು ಸಹಿತ ಕರಗಿ ನೀರಾಗಬೇಕು ಮಾತಿನಲ್ಲಿ.
ಹೌದ್ ಹೌದ್ರಿ ಸರ.
ಪರಮಾತ್ಮ ನನ್ನ ಹೃದಯದಲ್ಲಿ ಸದಾವು ಕಾಲ ನೀವು ವಾಸ ಮಾಡಬೇಕು ಅಂತಂದಾಗ ಪರಮಾತ್ಮ ಒಂದ್ ಮಾತು ಹೇಳ್ದ.
ಏನಂತ ಹೇಳನ್ರಿಪ್ಪ?
ಡೊಲಾಸುರ, ನೀ ಕೆಲವಂತ ಮಾತು ಸತ್ಯದ, ನಾ ವಚನ ಕೊಟ್ಟಿನಿ, ವಚನಕ್ಕ ಭ್ರಷ್ಟನ ಆಗುದಿಲ್ಲ.
ಹಾ. ಹಾ.
ಖರೆ ನನ್ನ ತಿರುಗಿ ನೀ ಯಾವಾಗ ಬಿಡ ಮಾತು ಕೇಳಿದ.
ಏನಾತು? ಹಾ.
ನನ್ನ ತಿರುಗಿ ನೀ ಯಾವಾಗ ಬಿಡ ಮಾತು ಕೇಳಿದಾಗ ಅದಕ್ಕೆ ಸುರೇಶ್ ಮಾಸ್ತರ್ ಹೇಳ್ದ, ಪಂಚತತ್ವದ ರಾತ್ರಿಗಳು ಕೂಡಿ ಬರ್ಬೇಕು.
ಕೇಳಿದಾಗ
ಪಂಚತತ್ವದ ರಾತ್ರಿಗಳು.
ಹೌದು ಹೌದು.
ಇಲ್ಲಿ ಎಲ್ಲಾ ಪಾಂಡುರಂಗನ ಪರಮ ಭಕ್ತರಿದ್ರಿ ನೀವು, ಪಂಚತತ್ವಕ್ಕೆ ರಾತ್ರಿ ತಾರೇನ್ರಿ?
ಹಾ. ಇಲ್ಲ
ಪಂಚತತ್ವಕ್ಕೆ ರಾತ್ರಿ ತಾರೇನು?
ಇಲ್ಲ.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ,
ಇವು ಪಂಚತತ್ವಗಳು
ಇವು ಪಂಚತತ್ವಗಳದಾವ ಹೊರತಾಗಿ ಪಂಚತತ್ವದ 5 ರಾತ್ರಿಗಳನ್ನಾಕ ಬರುದಿಲ್ಲ.
ಬರುದಿಲ್ರಿ ಸರ.
ಮನುಷ್ಯ ಎಲುವಿಲ್ಲದ ನಾಲಿಗೆ ತೊದಲಿ ಮಾತಾಡ್ತಂದ್ರ ಬಾಳ ಕೆಟ್ಟ.
ಹೌದು ಹೌದು.
ಪಂಚತತ್ವದ ರಾತ್ರಿಗಳ ಕೂಡಿ ಬಂದಾಗ ನನ್ನ ಬಿಟ್ಟು ಹೋಗತ್ತ ಡೊಲಾಸುರ ಅಂದ. ಇರ್ಲಿ, ನಿನ್ನ ಮಾತಿನ ಪ್ರಕಾರ ಹೋಗೋನು.
ಹಾ.
ಆಯ್ತಪ್ಪ ತಿಳ್ಕೊಂಡು ಡೊಲಾಸುರ ದೈತನ ಹೃದಯದೊಳಗ ಡೊಲಾಸುರ ದೈತ ಪರಮಾತ್ಮನನ್ನ ನುಂಗಿದ.
ಹೌದ್.
ಪರಮಾತ್ಮ ಡೊಲಾಸುರ ದೈತನ ಹೊಟ್ಟೆ ಒಳಗ ಹೋಗಿ ಕೂತ.
ಹಾ.
ಕೈಲಾಸ ಅಲ್ಲೋಲ ಕಲ್ಲೋಲ ಆಗಾಕತ್ತು. ಪಾರ್ವತಿಗೆ ಬಂದ ಬ್ರಹ್ಮ, ವಿಷ್ಣು, ದೇವಾನ ದೇವತೆಗಳ ಕೇಳಾಕತ್ರು.
ಮಹೇಶ್ವರ, ಹೌದ್ ಹೌದ್ರಿಪ್ಪ.
ಯವ್ವಾ ಪಾರ್ವತಿ, ಪರಮಾತ್ಮ ಎಲ್ಲಿ ಹೋಗ್ಯಾನ ಅಂತ ಕೇಳಿದಾಗ ಡೊಲಾಸುರ ದೈತ ಕಠಿಣ ತಪಸ್ಸರೆಯನ್ನ ಮಾಡಿ ನನ್ನ ಹೃದಯದಲ್ಲಿ ಸದಾಕಾಲ ನೀ ಇರಬೇಕು ಅಂತ ವರ ಬೇಡಿದ್ದ.
ಕೇಳಿದಾಗ ಮಾಡಿ
ಆ ಮಾತಿಗೆ ಅನುಗುಣವಾಗಿ ಡೊಲ್ಲಾಸುರ ದೈತ ಪರಮಾತ್ಮನ ನುಂಗ್ಯಾನ.
ಹಾ ಹಾ.
ಪರಮಾತ್ಮನ ಹೃದಯ ಹೊಟ್ಟಿ ಒಳಗ ಪರಮಾತ್ಮನ ವಾಸದ.
ಹಾ, ಡೊಳ್ಳಾಸುರನ ಶರೀರದೊಳಗ
ಅವಾಗ ದೇವ್ರ ಕೊಟ್ಟಾನಂತ ತೊಡಿ ಮರಿ ಮಾಡಿಕೊಂಡು ನಾವು ಉಣ್ಬೇಕು.
ಉಣ್ಬೇಕಾಗ್ತದ. ಹೌದ್.
ಇನ್ನು ಪರಮಾತ್ಮನ ನನ್ನ ಹೃದಯದೊಳಗದಾನ ತಿಳ್ಕೊಂಡು
ಮತ್ತೇನ್ ಮಾಡಾಕತ್ರಿಪ್ಪ ಇವ?
ಬಂಗಾರ ಚೂರೆತ್ತ ನಾವು ನುಂಗಾಕ್ ಹೋದೆವತ್ತಂದ್ರ ಯಾರ್ದು ಹರಿತದ?
ನುಂಗಿದ ಒಂದ ಹಿರ್ದಿತ್ತಲ್ರಿಪ್ಪ.
ಹಾ, ತಿಳಿತಲ್ಲ ನಿನಗೂ.
ಹಾ ಹಾ.
ಆವಾಗ ವಿಷ್ಣು, ನಾರದ ಮತ್ತು ನಂದೇಶ್ವರ ಕೂಡಿ ಸಂಚಾರ ಮಾಡ್ಕೋತ ಡೊಲ್ಲಾಸುರ ದೈತ್ಯ ಎಲ್ಲಿದಾನಂತ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತು ಈ ಭೂಲೋಕದೊಳಗ ಬಂದ್ರು.
ಹಾ. ಹಾ. ನಂದೇಶ್ವರ ಹಾ.
ಒಂದು ಎತ್ತಿನ ಹೆಜ್ಜೆ ಅಟ್ಟ ಜಾಗ ಬಿಡಲಾರದೆ ಹುಡುಕ್ಯಾಡ್ಕೊತ ಬಂದಾಗ ಸಿದ್ಧಗಿರಿ ಪರ್ವತದೊಳಗ ಗವಿ ಒಳಗ ಡೊಲ್ಲಾಸುರ ದೈತನ ವಾಸಿತ್ತು.
ಏನಾತ್ರಿ? ಹೌದ್ ಹೌದ್ರಿಪ್ಪ.
ಡೊಲ್ಲಾಸುರ ದೈತನ ವಾಸಿತ್ತು.
ಹಾ.
ಅಲ್ಲಿ ಬಾಗಲಿಗೆ
ಏನ್ ಮಾಡಿದ್ರಿ?
ಒಂದ ಕತ್ತಿ ಮೇಯಾಕ ನೀರ ಹುಲ್ಲಿನ ವ್ಯವಸ್ಥೆಯನ್ನು ಇಟ್ಟ.
ಹಾ. ಹೌದ್. ಹಾ ಹಾ.
ಕಾವಲಿಗೆ ಇಟ್ಟ ಒಳಗ ಪರಮಾತ್ಮನನ್ನ ತಗೊಂಡು ಡೊಲ್ಲಾಸುರ ದೈತಿದ್ದ.
ಏನ್ ಮಾಡಿದ್ರಿ? ಹೌದ್.
ಇವರು ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಆ ಜಾಗಕ್ಕೆ ಹೋದ್ರು.
ಹೌದ್ ಹೌದ್ರಿಪ್ಪ.
ಈ 3 ವರ್ಷ ಬರಗಾಲ ಬಿದ್ದದ, ಎಲ್ಲಿಯೂ ಒಂದು ಗಿಡ ಹಸಿರಿಲ್ಲ, ಎಲ್ಲಿಯೂ ಒಂದು ಹಸಿರು ಹುಲ್ಲು ಕಡ್ಡಿಲ್ಲ.
ಅಣ್ಣನ್. ಹೌದ್. ಹೌದೌದು.
ಇದು ಇಟ್ಟೇ ಒಂದು ಕಣದಡಾಗಲ, ಇಲ್ಲಿ ಹಚ್ಚಗದ, ಇಲ್ಲಿ ಒಂದು ಗುಂಡದ, ಗುಂಡದೊಳಗ ನೀರದಾವ, ಇಲ್ಲಿ ಏನೋ ಒಂದು ಪುಣ್ಯದ ಕಾರ್ಯ ಐತಿ, ಇಲ್ಲಿ ಪರಮಾತ್ಮನ ವಾಸ ಐತಿ ಅಂತ ತಿಳ್ಕೊಂಡ್ರು ಅವ್ರು.
ಖಚಿತವಾಗಿ ಮಾಡ್ಯಾರ್ರಿ ಜಾಗ.
ತಿಳ್ಕೊಂಡ್ರು.
ಹೌದೌದು.
ಅಲ್ಲಿ ಬಂದ ಆ ಕತ್ತೆಗೆ ಕೇಳಿದ್ರು, ಪರಮಾತ್ಮ ಎಲ್ಲಿ ಅದಾನ,
ಹೌದ್.
ಪರಮಾತ್ಮ ಎಲ್ಲಿ ಅದಾನ ಅಂತಂದಾಗ ಅವಾಗ ಯಾರು ಬಂದ್ರು ಹೇಳಬೇಡ ಅಂತ ಹೇಳಿದ್ರು ಅವರು ಕಾವಲಕ್ಕಿಟ್ಟಾಗ.
ಹೌದ್ ಹೌದ್ರಿಪ್ಪ. ಹಾ.
ಅವಾಗ ನನಗ ಗುರ್ತಿಲ್ಲ ಹತ್ತಿದು.
ಹಾ.
ಅವಾಗ ನಂದೇಶ್ವರ ನಾರದ ವಿಷ್ಣು ಕೂಡಿ ಕರೆ ಹೇಳುವ ಪರಮಾತ್ಮನ ಸಾಕ್ಷಿಯಾಗಿ ಅಂದಾಗ, ಪರಮಾತ್ಮನ ಸಾಕ್ಷಿಗೆ ಹೋಯ್ತಂದ್ರ ಇನ್ನ ಮಾತ
ಗಾತ ಆಗ್ತದ.
ಕತ್ತೇನತ್ತು ಪರಮಾತ್ಮ ಡೊಲ್ಲಾಸುರ ದೈತ ನುಂಗ್ಯಾನ, ಇದೇ ಒಂದು ಗವಿ ಒಳಗ ಅದಾರ ಅಂತಂದಾಗ ಆ ಸಿಟ್ಟಿನಿಂದ ಬಂದ ಕತ್ತೆ ಸೊಂಡಿಯನ್ನ ಹರಿದಾಗ ಇನ್ನುವರೆಗಾದ್ರೂ ಕತ್ತೆ ಸೊಂಡಿ ಹರಿದು ಜೋತಾಡ್ತದ.
ಹಾ. ಹಾ ಹಾ. ಹೌದ್ ಹೌದ್ರಿಪ್ಪ.
ಮಾತು ತಪ್ಪಿದಕ್ಕಾಗಿ.
ಹೌದ್.
ಅವಾಗ ಡೊಲ್ಲಾಸುರ ದೈತನನ್ನ ಹಂಗೆ ಇನ್ನು ತಗೊಂಡು ಪರಮಾತ್ಮನ ಬರಾಕ ಬರುದಿಲ್ಲ.
ಹಾ ಹಾ.
ಆ ನಾರದ ನಂದಿ ಮತ್ತು ವಿಷ್ಣು ಕೂಡಿ ನರ್ತನ ಮಾಡಿ ಗಾಯನದೊಳಗ ತಲ್ಲಿನರಾಗಿ ಬಿಟ್ರು ಪರಮಾತ್ಮನ ಧ್ಯಾನದೊಳಗ.
ಹೌದ್.
ಡೊಲ್ಲಾಸುರ ದೈತನ ಹೃದಯದೊಳಗ ಪರಮಾತ್ಮ ನರ್ತನ ಮಾಡಕತ್ತ.
ಹೌದ್ ಹೌದ್ರಿಪ್ಪ.
ಯಾರ ಭಗವಂತನ ಗುಣಗಾನ ಮಾಡ್ತಾರೋ ಅವರು ಕುತ್ತ ಭಕ್ತಿ ಮಾಡಿದ್ರ ನಿತ್ತ ಕೇಳ್ತಾನ, ನಿತ್ತ ಭಕ್ತಿ ಮಾಡಿದ್ರ ಕುಣದಾಡಿ ಕೇಳ್ತಾನ,
ಹೌದ್. ಕುಣಿದಾಡ ಭಕ್ತಿ ಮಾಡಿದ್ರ
ಕೈ ಹಿಡಿದು ಅಪ್ಕೋತಾನೋ.
ಹೌದ್ ಹೌದ್ರಿಪ್ಪ.
ಅವಾಗ ಡೊಲ್ಲಾಸುರ ದೈತನ ಹೊಟ್ಟಿ ಒಳಗ ಪರಮಾತ್ಮ ನರ್ತನ ಮಾಡಕತ್ತ.
ಹಾ.
ಶರೀರ ಒಂದು ಭಾಗ ಆಯ್ತು, ಎರಡು ಭಾಗ ಆಯ್ತು, ಮೂರು ಭಾಗ ಆಯ್ತು, ನಾಲ್ಕು ಭಾಗ ಆಯ್ತು, ಮಿರಿ ಮಿರಿ ಮಿಂಚಾಕತ್ತು ಡೊಲ್ಲಾಸುರ ದೈತನ ಶರೀರ.
ಶರೀರ. ಹೌದ್.
ಇನ್ನೇನ ಶರೀರ ಹೋಳಾಗಿ ಬೀಳ್ತದ ಅನ್ನೋದ್ರೊಳಗ ಪರಮಾತ್ಮ ಡೊಲ್ಲಾಸುರ ದೈತನ ಶರೀರವನ್ನ ಸೀಳಿ ಹೊರಗೆ ಬಂದ.
ಹಾ ಹಾ.
ಡೊಲ್ಲಾಸುರ ದೈತ ಧರಣಿಗೆ ಬಿದ್ದ.
ಹೌದ್ ಹೌದ್ರಿಪ್ಪ.
ಅವಾಗ ಡೊಲ್ಲಾಸುರ ದೈತ ಧರಣಿಗೆ ಬಿದ್ದಂತಾನ ಪರಮಾತ್ಮ, ನನಗಿವತ್ತು ಬಿಟ್ಟು ಹೊಂಟೆ, ನಿನ್ನನ್ನು ಕುರಿತು ನಾನು ತಪಶ್ಚರ್ಯ ಮಾಡಿದ್ದಕ್ಕಾಗಿ ನನಗೇನಾದ್ರೂ ಒಂದು ಈ ಭೂಮಿ ತಲೆ ಮೇಲೆ ಗುರುತ ಉಳಿಸು ಅಂದ.
ಪರಮಾತ್ಮ ಹೌದು. ಹಾ. ಕೂನ ಉಳಿಸಿ ಹೋಗು.
ಯಾರಿಗಂದಾನ?
ಪರಮಾತ್ಮಗ.
ಯಾರು ಕೇಳ್ಯಾರು?
ಡೊಳ್ಳಾಸುರ.
ಡೊಲ್ಲಾಸುರ ಯಾರ?
ದೈತ್ಯ.
ಪರಮಾತ್ಮ ಯಾರು?
ದೇವ್ರ.
ಹಾ, ಲಕ್ಷ ಇರ್ಲಿ ಎಲ್ಲಾರು ತಲಿ ಒಳಗ.
ಹಾ.
ಪರಮಾತ್ಮ ಈ ಭೂಮಿ ತಲೆ ಮ್ಯಾಲ ನನ್ನೊಂದು ಈ ಶರೀರ ನಾಸಾಗಿ ಹೋಗ್ತದ, ಒಂದು ಗುರ್ತ ಉಳಿಸು ಅಂದಾಗ ಪರಮಾತ್ಮ ಅವಾಗ ನಂದಿ ನಾರದ ವಿಷ್ಣುಗೆ ಹೇಳಿದಾಗ ಅವನ ಕಳ್ಳ ತೆಗೆದ ಹಗ್ಗ ಮಾಡಿ, ಮುಂಗೈ ತೆಗೆದ ಗುಣಿ ಮಾಡಿ, ಇದೇ ಹಸ್ತದಿಂದ ತಾಳವನ್ನು ಮಾಡಿ, ಚರ್ಮ ತೆಗೆದ ಪಡಗವನ್ನ ಬಿಗದು ಡೋಳ ತಯಾರು ಮಾಡಿ ತಾಳ ಕೈಯಲ್ಲಿ ಹಿಡಿದು ನರ್ತನ ಮಾಡುತ್ತಾ ಬಾರಿಸುತ್ತಾ ಬಂದು ಒಂದು ಶಬ್ದವನ್ನು ಕೈಲಾಸಕ್ಕೆ ಕೇಳಿದಾಗ, ಸ್ವಾಮಿ ನಮ್ಮ ಈ ದೇವರ ಬಂದಾವು ಬನ್ನಿರೇ ಅಂತ ಪಾರ್ವತಿ ದೇವಾನ ದೇವತೆಗಳಿಗೆಲ್ಲ ಕರೆದು ಹೇಳಲ್ಲ.
ಹೌದು ಹೌದು. ಹೌದು ಹೌದ್ರಿಪ್ಪ. ಹಾ ಹಾ ಹೇಳಲ್ರಿ ಇಲ್ಪ.
ಮೊದಲು ದೇವರ ಕರೆದವ್ರು ಯಾರು?
ಪರಮಾತ್ಮ.
ಏ ಡೊಳ್ಳಿನ ನಾದವನ್ನ ಕೇಳಿ ಪಾರ್ವತಿ ದೇವತೆಗಳಿಗೆ ಹೇಳಲ್ಲ, ಸ್ವಾಮಿ ನಮ್ಮ ಈ ದೇವರ ಬಂದಾನ ಬನ್ನಿರೇ ಅಂತ ಎಲ್ಲರಿಗೂ ಕರೆದಾಳ.
ಪಾರ್ವತಿ. ಹೌದು ಹೌದ್ರಿಪ್ಪ. ಹೌದು ಹೌದ್ರಿ.
ಅವಾಗ ಅಲ್ಲಿ ಕೂಡಿರ್ತಕ್ಕಂತ ದೇವಾನ ದೇವತೆಗಳೆಲ್ಲ ಗುರುವೇ ನಮ್ಮ ಈ ದೇವರ ಬಂದಾವು ಬನ್ನಿರಿ ಅಂತ ಒಬ್ಬರಿಗೊಬ್ಬರು ಕರ್ಕೋತ ಬಂದ್ರು. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಡೊಳ್ಳಿನ ಹಾಡಿನೊಳಗೆ ದೇವರ ಕರೆಯುವಂತ ಪರಿಪಾಠ ಪ್ರಾರಂಭ ಆಗ್ಯದ.
ಪದ್ಧತಿ ಬಂದದ. ಹೌದು.
ಈ ಡೊಳ್ಳಾಸುರ ದೈತನದಿಂದ ಈ ಒಂದ ಡೊಳ್ಳ ತಯಾರಾಗ್ಯದಪ್ಪ ಅಂತಂದ್ರ ಇದು ದೈತ ತಯಾರು ಮಾಡಿಲ್ಲ, ಪರಮಾತ್ಮ ತಯಾರು ಮಾಡ್ಯಾನ.
ಹಾ ಇಲ್ಲಿ ಅದ ನೋಡ್ರಿ ಪೇಚ್ ಹಿಡ್ಕೊ.
ಇದನ್ನ ಪರಮಾತ್ಮ ತಯಾರು ಮಾಡ್ಯಾನ.
ಹೌದ್.
ದೈತ ಭಕ್ತಿ ಮಾಡ್ಯಾನ, ಅವನಿಗೆ ಆಶೀರ್ವಾದ ಪರಮಾತ್ಮ ಮಾಡ್ಯಾನ.
ಅವ್ ಬೇಡಿದ ಕೊಟ್ಟಾರ್ರಿ.
ಮತ್ತ ಡೊಳ್ಳಾಸುರ ದೈತ ನಾಶ ಆಗ್ಯಾನ, ಇಲ್ಲಿ ಇದನ್ನ ಕೆಡಿಸಬಾರದು ತಿಳ್ಕೊಂಡು ದಳ್ಳ ತಯಾರು ಮಾಡ್ಯಾರ ನನ್ನ ದೇವತೆಗಳು.
ಹೌದು ಹೌದು.
ಇಲ್ಲಿ ಒಂದೇ ಒಂದು ಮಾತ,
ಏನ್ರಿಪ್ಪ ಅದು?
ಈ ಬ್ರಹ್ಮಾಂಡ ತಯಾರಾಗಬೇಕಾದ್ರ ನನ್ನ ದೇವಾನ ದೇವತೆಗಳಿಂದ ತಯಾರಾಗ್ಯದ.
ಹಾ ಹೌದ್.
ಇದರಲ್ಲಿ ನಿನ್ನ ದೈತರದ ಒಬ್ಬರದರೆ ಗುರ್ತಿತ್ತು ಅಂದ್ರ ನನ್ನ ಮುಂಗ ಹಿಡಿದು ಕೇಳ್ಬೇಕು ನೀನು.
ಹಾ ಹೌದ್ ಹೌದ್.
ಈ ಭೂಮಿ,
ತಯಾರಾಗ್ಬೇಕಾದ್ರ ಹೌದ್.
ನೀರು, ಆಕಾಶ ಇದೆಲ್ಲ ತಯಾರಾಗಬೇಕಾದ್ರ 84 ಲಕ್ಷ ಜೀವರಾಶಿಗಳೆಲ್ಲ ತಯಾರಾಗಬೇಕಾದ್ರ ನನ್ನ ದೇವತೆಗಳಿಂದ ತಯಾರಾಗ್ಯದ.
ಹಾ
ಇದರಲ್ಲಿ ನಿನ್ನ ದೈತರ ಪಾಲು ಏನೇನೂ ಇಲ್ಲ.
ಏನು ಇಲ್ಲ.
ಇದು ಜಗತ್ತ ಒಂದು ಪೀಠಿಕವನ್ನಿಟ್ಟುಕೊಂಡು ಈ ಜಗತ್ತ ಸೃಷ್ಟಿ ಮಾಡ್ಬೇಕಾದ್ರೆ ದೇವತೆಗಳಿಂದ ಆಗ್ಯದ ಅಂತ ನನ್ನ ವಾದ ಐತಿ.
ಐತ್ರಿಪ್ಪ.
ದೇವತೆಗಳದೇನೂ ಇಲ್ಲ, ಇದು ದೈತರಿಂದ ಆಗ್ಯದ ಅಂದ್ರೆ ಯಾರಿಂದ ಆಗ್ಯದ?
ಅದು ಹೇಳ್ಬೇಕಾಗ್ತದ.
ಅದನ್ನ ನನ್ನ ಮಾತನ್ನ ಮುರಿದು ನೀವು ಹೇಳಬೇಕು.
ಹೌದ್.
ಮಾತ ಗಾತಾಗಬಾರದು, ಮಾಣಿಕ್ಯವಾಗಿಟ್ಟುಕೊಂಡು.
ಹಾ ಹಾ
ಆ ಇವತ್ತಿನ ದಿವಸ ವಿಷಯ ಬಹಳ ಚಂದ ನಡೆದದ. ಮ್ಯಾಲಿನೊಳಗ ಗಾಯನ ಮಾಡ್ಕೋತು ಶಾಂತಕ್ಕ ಆ ಸಂಭಾಷಣೆ ಮಾಡುವೊಳಗ ಹಡದ ತಾಯಿ ಬಹಳ ಶ್ರೇಷ್ಠ ಅನ್ನುವಂತ ಮಾತನ್ನು ಹೇಳುವಾಗ ಹ್ಯಾಂತಿನೇ ಶ್ರೇಷ್ಠ ಆತ ಮಗ ಮಾಯಪ್ಪ ವಾದ ಮಾಡಿದ.
ಏನು ಮಾತಾಡ್ಯಾರ್ರಿಪ್ಪ? ಹೇಳ್ಯಾರ್ರಿಪ್ಪ. ಹೌದು. ಮದುವೆ ವಯಸ್ಸು.
ಮಗ ಮಾಯಪ್ಪ ವಾದ ಮಾಡಿದ.
ಹಾ
ಆ ಒಂದು ಹಾಡಿದ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದೊಳಕಾನು, ಮಾಡಿಕೊಂಡ ಹೆಂಡತಿ ತೀರಿದ ಬಳಕ ಮರಳಿ ಬರುವಳೇನೋ, ತಮ್ಮ ಹುಟ್ಟಿ ಬರುವಳೇನೋ ಅಂತಂದ.
ಏನ್ ಹೇಳ್ಯಾರ್ರಿಪ್ಪ? ಹೌದ್ ಹೌದು ಹೌದ್ರಿಪ್ಪ.
ಅವಾಗ ಒಬ್ಬಾಕಿ ಹೆಂಡತಿ ಸತ್ತು ಹೋದ್ರ 10 ಲಗ್ನ ಆಗಾಕ ಬರ್ತೈತಿ ಅಂತ ಶಾಂತಕ್ಕಂದಾಗ ಮೊದಲಿನ ಗಾಡಿ ಹಂಗ ಬರುದಿಲ್ಲ.
ಹಾ ಹೌದು ಹೌದು.
ಇದನ್ನ ಮಾತಾಡೇನಿಲ್ಲ ಮಗನ, ನಿನಗೊಂದು ಮಾತು ಹೇಳ್ತೀನಿ.
ಮಾತಾಡ್ಯಾರಲ್ಪ. ಹಾ
ಹಾಲು ಕುಡಿಬೇಕಾದ್ರೆ 2 ಎಮ್ಮೆ ಕಟ್ಟಬೇಕು, ಹಾಟು ಕುಡಿಬೇಕಾದ್ರೆ 2 ಹೆಂಡ್ರ ಆಗಬೇಕು.
ಹೌದಾ?
ಏನ್ ಹಾಲು ಕುಡಿಯಾಮದ್ಯೋ ಏನ್ ಹಾಂಟು ಕುಡಿಯಾಮದ್ಯೋ
ಅದು ವಿಚಾರ ಮಾಡ್ತಾರಲ್ರಿಪ್ಪ.
ನಿನಗ್ ಬಿಟ್ಟದದು.
ಹಾ.
ಸಂಸಾರ ಮಾಡಾಕ ಬರ್ತೈತಿ ಖರೆ, ಅದ್ರ ಒಳಗ್ ಹೋಗಿ ಬಿತ್ತಂದ್ರ ದಂಡಿಗೆ ಬರೋದು ಬಹಳ ಜಡ ಐತಿ.
ಹಾ. ಹಾ ಹಾ.
ಸಂಸಾರ ಇದು ಹೆಂಗದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಒಮ್ಮೆ ಇಳಿತು ಅಂತಂದ್ರ ಹೊಳ್ಳಿ ಸಾಯುವವರೆಗೆ ದಂಡಿ ಸಿಗಂಗಿಲ್ಲ, ದಂಡಿ ಎಂದೆಂದೂ ಮುಟ್ಟುದಿಲ್ಲ.
ಹಾ. ಇಲ್ಲ, ಮುಟ್ಟುದಿಲ್ಲ.
ಅದ್ರ ಒಳಗೆ ಇಳಿಕಿತ್ತ ಮೊದಲ ವಿಚಾರ ಮಾಡಿ ಮಗನ, ನೀ ಹತ್ತರೇ ಆಗು ಎರಡರೇ ಆಗು.
ಹಾ.
ಅಪ್ಪಂದು ವಯಸ್ಸಾದಂಗ ಕಾಣ್ತದ, ಕೂದಲು ಬೆಳಗ ಯಾವ ಮಗನ, 10 ವರ್ಷದ ಮಕ್ಕಳು ಬೆಳಗಾಗತ್ತಾವ ಕೂದ್ಲಿಗೆ.
ಹಾ.
ನನಗ 54 ಚಲೋ ಆಗಿತ್ತು, ನನ್ನ ಕೂದ್ಲು ಬೆಳಗಾಗುದೇನೈತಿ.
ಅದ ವಿಚಾರ ಮಾಡಾಕತ್ತಾರಲ್ರಿಪ್ಪ ಅವರು.
ನಿಮ್ಮ ಅಪ್ಪ ಅಂದ್ರ ನಮ್ಮ ಅಣ್ಣನ ಜೋಡಿ 20 ವರ್ಷ ಅಡಿಕೆ ಕಬ್ಬರು ಗುರಾಪ ನನ್ನ ಜೋಡಿ ನಾನು.
ಹೌದ್.
ಅವನ ಮಗಳ ಹೇಮಾ ಇದೇ ವಿಜಯನಗರ ಕೊಟ್ಟಾರ, ಅಕ್ಕಿ ಜೋಡಿ 6-7 ವರ್ಷ ಅಡಿಕೆ ಅದು.
ಹೌದ್ ಹೌದು.
ಹೊಳ್ಳಿ ಮೊಮ್ಮಗಳ ಶಾಂತವನ ಜೋಡಿ ಈಗ 5-6 ವರ್ಷ ಅಡಿಕೆ ನಡೆದಾವ, 3 ತಲೆ ಆಗಿ ಹೋದು. ಇನ್ನ ಇದು ಹಳ್ಳೂರ್ದಿ ತಲಿ ಹಿಂಗ ನಡೆದೈತೆ 54 ವರ್ಷ ಆತ್.
ವಿಚಾರ ಮಾಡು. ಹಾ.
ಕೂದ್ಲಲ್ಲ ಅಟ್ಟಲು ಮಗನ, ಎಲ್ಲವೂ ಎಲ್ಲ ಸಣ್ಣ ಆಗ್ತಾವ. ಇನ್ನ
ಹಾ.
ಪರಮಾತ್ಮನ ಧ್ಯಾನದೊಳಗ ಅಂತದೊಂದು ಶಕ್ತಿ ಇರಬೇಕು.
ಶಕ್ತಿ ಅದ, ಹೌದ್.
ಇವತ್ತ ವಿಷಯ ಮಾತಾಡಿದ್ರ ಹೆಂಗಿರಬೇಕು ಅಂತ ಕೇಳಿದ್ರ, ದೈತರ ಪಾಲವನ್ನ ಹಿಡಿದು ಮಾತಾಡ್ತಿಲ್ಲ ಸುರೇಶ್ ಮಾಸ್ತರ.
ಹಾ. ಏನತ್ತ? ಹಾ.
ಅಲ್ಲಿ ದೇವತೆಗಳದ ಏನೇನು ಸಂಬಂಧ ಇರಬಾರ್ದು.
ಕೂನ್ ಇರಬಾರ್ದು.
ದೈತರ ಪಾಲವನ್ನಿಟ್ಟು ಮಾತಾಡಿದ್ರ ದೇವತೆಗಳು ಅಲ್ಲೋಲು ಕಲ್ಲೋಲು ಆಗಬೇಕು, ನಿತ್ತ ಜಾಗದಾಗ ನಡಗಿರ್ಬೇಕು ಅವರು.
ಹೌದ್.
ಅಂತದ್ ಏನಾರು ಇತ್ತಂದ್ರೆ ಹೇಳು.
ಹೌದ್.
ಮತ್ತು ಸುಮ್ಮನೆ ದೈತರ ಪಾಲ ಹಿಡ್ಕೊಂಡು ಅದನ್ನ ಹೊಲ ಕೆಡಿಸ್ಬೇಡ.
ಹಾ ಹಾ.
ನಿನಗ್ ನೀಗ್ತಿತ್ತಂದ್ರ ಆ ಹೊಲ ಮಾಡು, ನೀಗ್ಲಿಲ್ಲ ಅಂದ್ರೆ ಮತ್ತೊಬ್ಬರಿಗೆ ಕೊಟ್ರೆ ಅವರೇ ಮಾಡ್ಕೊಂಡು ಒಂದ್ 4 ಕಡೆ ಕಾಳ ಕಡಿ ಒಂದ್ 2 ಚೀಲ ಆ ಹೊಲದ ಮಾಲಕ ಕೊಡ್ತಾರ, ತಮಗೋಟ ಆಗ್ತಾವ.
ಹೌದ್. ಉಪಜೀವನ ಆಗ್ತದೆ ಹೆಂಗಾದ್ರು.
ನೀನು ಬೆಳೆ ಬೆಳೆಸೋದು ಬಿಟ್ಟ ಅದ್ರ ಕಾಂಗ್ರೆಸ್ ಬೆಳೆಸ್ಬೇಡ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಈ ಭೂಮಿ ಹುಟ್ಟಿದ್ದು ನನ್ನ ದೇವರಿಂದ, ನೀರು ಹುಟ್ಟಿದ್ದು ನನ್ನ ದೇವರಿಂದ, ಗಾಳಿ ಹುಟ್ಟಿದ್ದು ನನ್ನ ದೇವರಿಂದ, ಮಾನವರು ಹುಟ್ಟಿದ್ದು ನನ್ನ ದೇವರಿಂದ, ದಾನವರು ಹುಟ್ಟಿದ್ದು ನನ್ನ ದೇವರಿಂದ, ಪಶು ಪಕ್ಷಿಗಳು ಹುಟ್ಟಿದ್ದು ನನ್ನ ದೇವರಿಂದ, ಆಕಾಶ ಹುಟ್ಟಿದ್ದು ನನ್ನ ದೇವರಿಂದ, 27 ನಕ್ಷತ್ರ ಹುಟ್ಟಿದ್ದು ನನ್ನ ದೇವರಿಂದ,
ಹಾ. ಹೌದು. ಎಲ್ಲಾ ದೇವರಿಂದ. ಒಂದೇ ಮಾತ್ನ್ಯಾಗ.
ಇಲ್ಲಿ ನಿನ್ನ ದೈತರ ಪಾಲೇನೈತಿ ತಗೊಂಡು ಬಾ ಮುಂದಿನ ಪದಕ್ಕೆ.
ಹೌದ್.
ಇನ್ನು ವಿಷಯಗಳನ್ನ ಮಾತಾಡುತ್ತಾ ನಮ್ಮ ವಿಜಯನಗರ ಲಗಮಾದೇವಿ ಡೊಳ್ಳಿನ ಗಾಯನ ಸಂಘದೊಳಗ ನಮ್ಮ ನಿಂಗಣ್ಣ ಬಂದು ಒಂದು ಮಾತನ್ನ ಹೇಳ್ದ.
ಹಾ. ಏನ್ ಹೇಳ್ಯಾರಿಪ್ಪ?
ಇಲ್ಲಿ ನಮ್ಮ ಕೆಂಪಣ್ಣನ ಇವತ್ತ ಗೌರಮ್ಮನ ಹಬ್ಬದ, ಆ ಗೌರಿ ಬದ್ದಲ್ಲಿ ಏನಾದ್ರೂ ಸ್ವಲ್ಪ ಮಾತಾಡ್ರಿ ಅಂತ ಹೇಳ್ಯಾರ.
ಹೌದು. ಹಾ ಹಾ.
ಆ ಎರಡೇ ಎರಡು ನುಡಿ ಕ್ಯಾಲಿ ಹಾಡುತ್ತಾ ಮತ್ತ ಅದಕ್ಕೊಂದ್ ಸ್ವಲ್ಪ ನಾವು ವಿಷಯವನ್ನ ನಮಗೆ ಯಥಾಮತಿಗೆ ನೆಲಕಿದಟ್ಟ ಮಾತನ್ನ ಮಾತಾಡುತ್ತಾ ಆ ಕ್ಯಾಲಿಯ ನಂದ ಸರ್ಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ.
ಹಾ. ಹೌದು. ಹಾ.
ತಾಯಂದಿರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು. ಹೌದ್ರಿಪ್ಪ.